ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ 31ನೇ ದಿನದ ತರಗತಿ ನಿರ್ವಹಣೆಗೆ ಆತ್ಮೀಯ ಸ್ವಾಗತ. ಈ ದಿನ ಶಿಕ್ಷಕರನ್ನು ನಾವು ಕಳೆದ ವರ್ಷದಲ್ಲಿನ 55ನೇ ದಿನ ಯಾವೆಲ್ಲ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿದ್ವೋ ಆ ಒಂದು ಕೈಪಿಡಿಯನ್ನು ನೋಡಿಕೊಂಡು ಆ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಮೊದಲನೇ ಅವಧಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಈ ಒಂದು ಅವಧಿಯಲ್ಲಿ ಮಕ್ಕಳು ನಿಧಾನವಾಗಿ ಓಡುತ್ತಾ ತರಗತಿನ ಪ್ರವೇಶಿಸಬೇಕು. ತದನಂತರ ಮಕ್ಕಳು ವೃತ್ತಾಕಾರದಲ್ಲಿ ನಿಂತ್ಕೊಂಡು ರಾಕೆಟ್ ಚಪ್ಪಾಳೆಯನ್ನು ಹಾಕಿಸ್ಬೇಕು. ಇದಕ್ಕೆ ಈಗಾಗಲೇ ನಿಮಗೆ ಗೊತ್ತಿದೆ ಅನಿಸುತ್ತೆ. ಗೊತ್ತಿಲ್ಲ ಅಂದರೆ ವಿಡಿಯೋ ಮೂಲಕ ನೀವು ರಾಕೆಟ್ ಚಪ್ಪಾಳೆಯನ್ನು ನೋಡಿಕೊಂಡು ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಬಹುದು.
ಮಕ್ಕಳು, ನಿಮಗೆ ರಾಕೆಟ್ ಚಪ್ಪಾಳೆ ಹಾಕೋದನ್ನ ಹೇಳ್ಕೊಟ್ಟಿದ್ದೀನಲ್ಲ, ಒಂದ್ಸರಿ ಹಾಕಿ ನೋಡೋಣ ಎಲ್ಲರೂ. ಗುಡ್.
ಇದಾದ ನಂತರ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ನಲಿಕಲಿ ತರಗತಿಗಳಲ್ಲಿ ಕನ್ನಡ ವಿಷಯದಲ್ಲಿ ಚಟುವಟಿಕೆಗಳನ್ನು ನಿರ್ವಹಿಸಲು ಮಾರ್ಗದರ್ಶನವನ್ನು ನೀಡಿ, 1ನೇ ತರಗತಿ ಮಕ್ಕಳಿಗೆ ಮಾತುಕತೆಯಲ್ಲಿ ಚಟುವಟಿಕೆಯನ್ನು ಮುಂದುವರಿಸಬೇಕಾಗುತ್ತದೆ.
ನೆಕ್ಸ್ಟು 1ನೇ ತರಗತಿ ಮಕ್ಕಳಿಗೆ ಮಾತುಕತೆ ಚಟುವಟಿಕೆಯಲ್ಲಿ ಚಿಹ್ನೆಗಳು, ಅಂದರೆ ವಿವಿಧ ಚಿಹ್ನೆಗಳ ಫ್ಲ್ಯಾಶ್ ಕಾರ್ಡ್ಗಳನ್ನು ತೋರಿಸ್ಕೊಂಡು ಆ್ಯಕ್ಟಿವಿಟಿಯನ್ನು ಮಾಡಬೇಕು. ಇಲ್ಲಿ ಇದಕ್ಕೆ ಪೂರಕವಾದಂಥ ವಿಡಿಯೋ ಇದೆ, ನೀವು ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಬಹುದು.
ಇಲ್ಲಿ ಕೆಲವೊಂದು ಫ್ಲ್ಯಾಶ್ ಕಾರ್ಡ್ಗಳನ್ನ ಹಾಕಿದ್ದೀನಿ. ಆ ಫ್ಲ್ಯಾಶ್ ಕಾರ್ಡ್ಗಳು ಏನು ಹೇಳುತ್ತೆ, ಏನು ಸೂಚಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ನನಗೆ ಹೇಳಬೇಕು. ಆಮೇಲೆ ನೀವು ಒಂದೊಂದೇ ಫ್ಲ್ಯಾಶ್ ಕಾರ್ಡ್ನ ನಿಮ್ಮ ಫ್ರೆಂಡಿಗೆ ತೋರಿಸ್ಬಿಟ್ಟು ಅವರು ಅದನ್ನು ಹೇಳಬೇಕಾಗತ್ತೆ, ಆಯಿತಾ? ಇವಾಗ ನಾನು ಹೇಳ್ತೀನಿ, ನಾನು ಕೇಳ್ತೀನಿ, ನೀವು ನನಗೆ ಹೇಳಬೇಕು ಅದನ್ನು. ಭಗತ್, ಒಂದು ಫ್ಲ್ಯಾಶ್ ಕಾರ್ಡ್ ತಗೋದ್ರೊಳಗಡೆ. ಹಾಂ, ತೋರಿಸು ನನಗೆ. ಏನು ಮಾಡ್ತಿದ್ದಾರೆ ಅದರ ಚಿತ್ರದಲ್ಲಿ? ಸ್ನಾನ ಮಾಡ್ತಿದ್ದಾರೆ. Very good. Darshit, ನೀನು ತಗೋ, ತೋರಿಸು. ಏನು ಮಾಡ್ತಿದ್ದಾರೆ ಅದರಲ್ಲಿ? ನೀರು. ಓಕೆ, ಹಾಲು. ಓಕೆ, ಆಯಿತು. ನೀರು ಕುಡಿತಿದ್ದಾರೆ ಅಥವಾ ಹಾಲು ಕುಡಿತಿದ್ದಾರೆ. Very good. Next ಫೈರ್, ನೀನಂತ ತಗೋ ಫ್ಲ್ಯಾಶ್ ಕಾರ್ಡು. ಹಾಂ, ಏನು ಮಾಡ್ತಿದ್ದಾರೆ ಆ ಚಿತ್ರದಲ್ಲಿ ನೋಡಿ, ತೋರಿಸು.
ಕೈ ತೊಳಿತಾ ಇದ್ದಾರೆ.
ಹಾಂ, ವೆರಿ ಗುಡ್. ಕೈ ತೊಳಿತಿದ್ದಾರೆ. ಗುಡ್. ಬಿಬಸ್, ನೀನಂತ ತಗೋ. ಭಗತಿಗೆ ತೋರಿಸು. ಭಗತ್ ಹೇಳ್ತಾನೆ ಅದು ಏನು ಮಾಡ್ತಿದ್ದಾರೆ ಅಂತ. ಏನು ಮಾಡ್ತಿದ್ದಾರೆ ಅಂತ ಭಗತ್ ನೋಡ್ಬಿಟ್ಟು ಹೇಳು, ತೋರಿಸು. ಭಗತಿಗೆ ತೋರಿಸು, ನಿನ್ನ ಫ್ರೆಂಡಿಗೆ ತೋರಿಸ್ಬೇಕು. ಏನು ಮಾಡ್ತಿದ್ದಾರೆ ಭಗತ್ ಅದರಲ್ಲಿ?
ಊಟ ಮಾಡ್ತಾರೆ.
ಏನು ಮಾಡ್ತಿದ್ದಾರೆ?
ಊಟ ಮಾಡ್ತಾರೆ.
ತೋರಿಸು ಈ ಕಡೆಗೆ. ಗುಡ್, ಊಟ ಮಾಡ್ತಿದ್ದಾರೆ. Very good. ಹಾಂ, ದರ್ಶಿತ್, ಬೇರೆ ತಗೋ ನೀನು, ಬೇರೆ ತಗೋ.
ತಗೋ, ಬೇಗ ತಗೋಬೇಕು. ಹಾ, ಅದನ್ನ ಈಗ ತ್ವಯಬ್ಗೆ ತೋರಿಸು, ಅವನು ಹೇಳ್ತಾನೆ ನೋಡ್ಬಿಟ್ಟು. ಏನ್ ಮಾಡ್ತಿದ್ದಾರೆ ತ್ವಯಬ್ ಅದ್ರಲ್ಲಿ? ಹಾ, ಇಲ್ಲಿ ತೋರಿಸಿ ಈ ಕಡೆಗೆ ನನಗೆ. ಏನ್ ಮಾಡ್ತಿದ್ದಾರೆ? ಕೂದಲು ಬಾಚ್ತಿದ್ದಾರೆ. Very good.
ಇನ್ನು ಎರಡನೇ ಅವಧಿ ನನ್ನ ಸಮಯ. ಈ ಅವಧಿಯಲ್ಲಿ ಈಗಾಗಲೇ ನಾವು 28ನೇ ದಿನದಲ್ಲಿ, 29ನೇ ದಿನದಲ್ಲಿ ಹೇಳ್ಕೊಟ್ಟಿರುವಂತಹ ಹೊಸ ಚಟುವಟಿಕೆಗಳನ್ನು ಮಕ್ಕಳು ನಿರ್ವಹಿಸೋದಕ್ಕೆ ಮಾರ್ಗದರ್ಶನವನ್ನು ಮಾಡಬೇಕಾಗತ್ತೆ. ಯಾವೆಲ್ಲ ಕಲಿಕಾ ಸ್ಥಳಗಳಿಗೆ ಹೋಗಿಲ್ಲ ಮಕ್ಕಳು, ಅದನ್ನು ಅವಲೋಕನ ಮಾಡಿಕೊಂಡು ನಾವು ಆ ಒಂದು ಕಲಿಕಾ ಸ್ಥಳಕ್ಕೆ ಹೋಗಿ ನಿರ್ವಹಣೆ ಮಾಡಲಿಕ್ಕೆ ಸೂಚನೆಯನ್ನು ನೀಡಬೇಕಾಗತ್ತೆ. ಇನ್ನು ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನ. ಇಲ್ಲಿಗೆ ಹೋಗೋದಕ್ಕಿಂತ ಮುಂಚೆ ಈಗಾಗಲೇ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಕನ್ನಡ ಅವಧಿ ಮುಗ್ದಿರುತ್ತೆ. ಸೊ ಮೂರನೇ ಅವಧಿ ಅಂದರೆ ಇಲ್ಲಿ ಎರಡನೇ ಅವಧಿ ಕನ್ನಡ ಗಣಿತ ಅವಧಿ ಸ್ಟಾರ್ಟ್ ಆಗುತ್ತೆ. ಆ ಅವಧಿಯಲ್ಲಿ ಗಣಿತ ಸೇತುಬಂಧಕ್ಕೆ ಸಂಬಂಧಪಟ್ಟಂತೆ ಪೂರಕ ಚಟುವಟಿಕೆಗಳನ್ನು ಅಥವಾ ಸೇತುಬಂಧ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಅಲ್ಲಿ ನಾವು ತಿಳಿಸಿ ಒಂದನೇ ತರಗತಿ ಮಕ್ಕಳಿಗೆ ಮೂರನೇ ಅವಧಿಯನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಇಲ್ಲಿ ಭಾರ ಹಗುರ, ಭಾರ ಮತ್ತು ಹಗುರ ಎಂಬಂತಹ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಇದಕ್ಕೆ ಪೂರಕವಾದ ವಿಡಿಯೋ ಇದೆ, ನೀವು ಅದೇ ರೀತಿಯಲ್ಲಿ ಮಾಡ್ಬೋದು ಅಥವಾ ನಿಮ್ಮ ಹಂತದಲ್ಲಿ ಅದಕ್ಕೆ ಸೂಕ್ತವಾದ ಚಟುವಟಿಕೆಯನ್ನು ಕೂಡ ನೀವು ನಿರ್ವಹಣೆ ಮಾಡಬಹುದು.
ಜೊತೆಗೆ ಗಣಿತ ಅಭ್ಯಾಸ ಪುಸ್ತಕದಲ್ಲಿನ ಪುಟಕ ಸಂಖ್ಯೆ 17ರಲ್ಲಿರುವಂತಹ ಯಾರು ಭಾರ ಯಾರು ಹಗುರ ಎಂಬಂಥ ಚಟುವಟಿಕೆಯನ್ನು ಪ್ರತಿ ಮಕ್ಕಳಿಂದ ನಿರ್ವಹಣೆ ಮಾಡಿಸಬೇಕಾಗುತ್ತದೆ.
ಇಲ್ಲಿ ಕೆಲವು ವಸ್ತುಗಳನ್ನ ಇಟ್ಟಿದ್ದೀನಿ ನೋಡಿ, ಎರಡೆರಡನ್ನ ಅಕ್ಕಪಕ್ಕ ಇಟ್ಟಿದ್ದೀನಿ. ಇದನ್ನು ಇದನ್ನು ಪಕ್ಕ ಪಕ್ಕ ಮತ್ತೆ ಈ ಬಾಕ್ಸ್ ಈ ಬಾಕ್ಸ್ ಪಕ್ಕ ಪಕ್ಕ ಇಟ್ಟಿದ್ದೀನಿ. ಈಗ ತ್ವಯಬ್ ಇವೆರಡನ್ನು ಎತ್ಕೋ, ಎರಡನ್ನೂ ಒಂದೊಂದು ಕೈಲಿ ಇಟ್ಕೋ. ಯಾವುದು ತೂಕ ಇದೆ ಅಂತ ಹೇಳು. ತುಂಬಾ ತೂಕ ಇರೋದು ಯಾವುದು? ಯಾವುದು ತೂಕ ಇದೆ? ಅದು ತೂಕ ಇದೆ. ಅದು ತೂಕ ಇಲ್ಲ, ತೂಕ ಇಲ್ಲ ಅಷ್ಟೇ. ಭಾರ ಯಾವ್ದಿದೆ ಮಗ? ಭಾರ ಯಾವ್ದಿದೆ ಇದರಲ್ಲಿ? ಹಾ, ಇದು ಭಾರ ಇದೆ. ಇದು ಗಾಜಿಂದು, ಹಾಗಾಗಿ ಭಾರ ಇದೆ. ಅದು ಪೇಪರ್ದು, ಹಾಗಾಗಿ ಅದು ಭಾರ ಇಲ್ಲ. ಗುಡ್. ದರ್ಶಿತ್, ಇವೆರಡರಲ್ಲಿ ತಗೋ, ಇದನ್ನು ಇಟ್ಕೋ, ಅದನ್ನ ಇಟ್ಕೋ. ಯಾವ ಕಡೆ ಭಾರ ಇದೆ ನನಗೆ ಹೇಳು. ಯಾವುದು? ಎಡಗೈಲಿರೋದು ಭಾರ ಇದೆಯಾ? ಹಾ, ಆ ಕಡೆ ಕೈಲಿರೋದು ಭಾರ ಇಲ್ಲ, ಹಗುರ ಆಗಿದೆ. ಯಾಕೆ ಅಂದ್ರೆ ಇದರಲ್ಲಿ ಆ ಥರದ ಬಾಕ್ಸ್ಗಳು ಜಾಸ್ತಿ ಇದೆ ಅಲ್ವಾ? ಪೇಂಟ್ ಬಾಕ್ಸ್ಗಳು ಇದ್ರಲ್ಲಿ ಜಾಸ್ತಿ ಇದೆ, ಅದರಲ್ಲಿ ಒಂದೇ ಒಂದಿದೆ. ಅದಕ್ಕೆ ಏನಾಗಿದೆ ಅದು? ಈ ಕಡೆದು ಭಾರ ಇದೆ, ಈ ಕಡೆದು ಭಾರ ಇಲ್ಲ. ತೋರ್ಸಿನ ಸರಿ, ಭಾರ ಇಲ್ಲದೆ ಇರೋದು ಯಾವುದು? ಭಾರ ಇಲ್ಲದೆ ಇರೋದು, ಹಾ, ಅದನ್ನ ಹಗುರ ಅಂತ ಹೇಳಿ ಕರೀತಾರೆ ಮಕ್ಕಳ. ಭಾರ ಇರೋದನ್ನ ಭಾರ ಅಂತ ಹೇಳಿ ಕರೀತಾರೆ. ಹಾ, ಈಗ ಇಲ್ಲಿ ಬಿಬಸ್, ಇವೆರಡು ಬಾಕ್ಸ್ ಅಲ್ಲಿ ಯಾವ ಬಾಕ್ಸ್ ಭಾರ ಇದೆ ನನಗೆ ಹೇಳು. ಹಾ, ಅದು ದೊಡ್ಡದು, ಮತ್ತೆ ಸೈಜಲ್ಲೂ ದೊಡ್ಡದಿದೆ ಅದು, ಅದಕ್ಕೆ ಭಾರ ಇದೆ. ಆ ಕಡೆದು ಚಿಕ್ಕದು, ಮತ್ತೆ ಅದು ಭಾರ ಇಲ್ಲ. ಗೊತ್ತಾಯ್ತಾ? ಭಾರ ಇಲ್ಲ ಅಂದ್ರೆ ಏನ್ ಹೇಳ್ಬೇಕು ಮಕ್ಳ? ಹಗುರ. ಇದು ಭಾರ. ತೋರ್ಸು, ಭಾರ ಯಾವುದು? ಅದು ಭಾರ, ಅದು ಹಗುರ. ಹೇಳಿ, ಹಗುರ. ಅಲ್ಲಿ ದರ್ಶಿತ್ ಹೇಳು, ಭಾರ ಇರೋದು ಭಾರ, ಆ ಕಡೆದೇನಕ್ಕೆ ಏನಂತಾರೆ? ಹಗುರ. ಜೋರಾಗಿ ಹೇಳು, ಹಗುರ ಇರೋದು ಯಾವುದು ತೋರಿಸು ನಿನ್ನ ಕೈಲಿ. ಹಾ, ವೆರಿ ಗುಡ್. ನಿಂದು ಹಗುರ ಇರೋದು ತೋರಿಸು ನನಗೆ. ಹಾ, ವೆರಿ ಗುಡ್. ಭಾರ ಇರೋದು? Very good.
ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಇಲ್ಲಿ ಟ್ರೇಸ್ ಮಾಡುವುದು ಅಂತೇಳಿ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಟ್ರೇಸ್ ಮಾಡೋದು ಅಂದರೆ ನೀವಲ್ಲಿ ಮರಳಿನ ಮೇಲೆ ಅಕ್ಷರಗಳನ್ನು ಬರ್ಸುವಂಥದ್ದನ್ನಾರು ಮಾಡ್ಬೋದು, ಅಥವಾ ಈಗಾಗಲೇ ರಬ್ಬರ್ ಅಕ್ಷರಗಳು ನಿಮ್ಮಲ್ಲಿದ್ದರೆ ಅವುಗಳನ್ನ ನೋಡಿಕೊಂಡು ಅದನ್ನು ಅದ್ರ ಮೇಲೆ ತಿದ್ದಿ, ಅಂದರೆ ಅದರ ಔಟ್ಲೈನ್ನ ತಿದ್ದುವಂಥ ಒಂದು ಚಟುವಟಿಕೆಯನ್ನು ಬೇಕಾದರೂ ಮಾಡಿಸ್ಬೋದು.
ಇದರ ಜೊತೆಗೆ HW ಪುಟ ಸಂಖ್ಯೆ 12ರಲ್ಲಿರುವಂತಹ ಹೊಂದಿಸು ಎಂಬಂಥ ಒಂದು ಚಟುವಟಿಕೆ ಹಾಳೆಯನ್ನು ಪ್ರತಿ ಮಕ್ಕಳಿಂದ ನಿರ್ವಹಣೆ ಮಾಡಿಸಿ ಕರೆಕ್ಷನ್ ಮಾಡಿ ಡೇಟ್ ಹಾಕಬೇಕಾಗುತ್ತೆ.
2 ಮತ್ತು 3ನೇ ತರಗತಿ ಮಕ್ಕಳಿಗೆ ಗಣಿತಾವಧಿ ಮುಗ್ದಿರುತ್ತೆ. ಸೊ ಅಲ್ಲಿ ದಿನಚರಿಯನ್ನು ಕರೆಕ್ಷನ್ ಮಾಡಿಕೊಂಡು ದಿನಚರಿಯನ್ನು ಬರ್ಕೋಬೇಕಾಗತ್ತೆ. ಇನ್ನು ಮಧ್ಯಾಹ್ನದ ಮೊದಲನೇ ಅವಧಿ ಭಾಷಾಭಿವೃದ್ಧಿ. ಇಲ್ಲಿ ಭಾಷಾಭಿವೃದ್ಧಿ ಅವಧಿಯಲ್ಲಿ ಮೊದಲನೇ ಒಂದು ಕ್ಷೇತ್ರ ಆಲಿಸುವುದು ಮತ್ತು ಮಾತನಾಡೋದು. ಇಲ್ಲಿ 1ನೇ ತರಗತಿಗೆ ಒಂದು ಅವಧಿಯನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ENKಗೆ ಸಂಬಂಧಪಟ್ಟಂತೆ RWದ ಚಟುವಟಿಕೆಯಲ್ಲಿ ಯಾವ ಒಂದು ಮೆಟೀರಿಯಲ್ನ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾರ್ಗದರ್ಶನವನ್ನು ನೀಡಿ, ತದನಂತರ 1ನೇ ತರಗತಿ ಮಕ್ಕಳಿಗೆ ಆಲಿಸುವುದು ಮತ್ತು ಮಾತನಾಡುವ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಆಶುಭಾಷಣ ಸ್ಪರ್ಧೆಯನ್ನು ಮಾಡಬೇಕಾಗತ್ತೆ. ಇಲ್ಲಿ ಪ್ರಾಣಿ, ಪಕ್ಷಿ, ವಾಹನಗಳ ಚಿತ್ರಗಳನ್ನ ಇಟ್ಕೊಂಡು ಆ ಒಂದು ಯಾವ್ದಾದ್ರು ಒಂದು ಪ್ರಾಣಿಯ ಚಿತ್ರವನ್ನು ತೆಗೆದುಕೊಂಡು ಮಗು ಆ ಪ್ರಾಣಿಯ ಬಗ್ಗೆ ಮಾತನಾಡುವಂಥದ್ದು ಅಥವಾ ಪಕ್ಷಿಯ ಬಗ್ಗೆ ಮಾತನಾಡುವಂಥದ್ದು ಅಥವಾ ವೆಹಿಕಲ್ ಆಗಿದ್ದರೆ ಆ ವಾಹನದ ಬಗ್ಗೆ ಮಾತನಾಡುವಂಥ ಒಂದು ಆಶುಭಾಷಣ ಸ್ಪರ್ಧೆಯನ್ನು ಚಟುವಟಿಕೆಯನ್ನು ಮಾಡಬೇಕಾಗತ್ತೆ. ಇನ್ನು ಎರಡನೇ ಒಂದು ಕ್ಷೇತ್ರ ಅರ್ಥಗ್ರಹಿಕೆಯೊಂದಿಗಿನ ಓದು. ಇಲ್ಲಿ ಚಿತ್ರ ಸಂಪುಟ ಅಂತ ಕೊಟ್ಟಿದ್ದಾರೆ. ನೀರಿನ ಆಕಾರಗಳು ಮತ್ತು ಅವುಗಳಲ್ಲಿ ನೋಡಬಹುದಾದ ಪ್ರಾಣಿಗಳು ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ನೀರಿನ ಆಕಾರಗಳನ್ನು ಆ ನ್ಯೂಸ್ ಪೇಪರಲ್ಲಿ ಅಥವಾ ನಿಮ್ಮಲ್ಲಿ ಹಳೆಯ ನಲಿಕಲಿ ಕಾರ್ಡ್ಗಳಿದ್ರೆ, ಪರಿಸರ ಅಧ್ಯಯನದ ಕಾರ್ಡ್ಗಳು, ಅದರಲ್ಲಿ ನೀರಿನ ಮೂಲಗಳ ಸಂಬಂಧಪಟ್ಟಂಥ ಚಿತ್ರಗಳಿರುತ್ತೆ. ಅದನ್ನು ಕಟ್ ಮಾಡಿಕೊಂಡು ನೀವು ಕೊಲಾಜ್ ರೀತಿಯಲ್ಲೂ ಮಾಡ್ಕೋಬೋದು ಅಥವಾ ಚಾರ್ಟ್ ರೀತಿಯಲ್ಲಿ ಮಾಡಿಕೊಂಡು ನೀರಿನ ಮೂಲಗಳನ್ನು ಇದು ಮಾಡ್ಬೋದು, ಅಥವಾ ನೀರಿನ ಮೂಲಗಳು ಯಾವ್ಯಾವ ಇದೆ ಅಂತ ಪಟ್ಟಿಯನ್ನು ಕೂಡ ನೀವು ಅಲ್ಲಿ ಮಾಡಿಸ್ಬೋದು. ಮತ್ತು ಅವುಗಳ ಉಪಯೋಗಗಳೇನು ಅನ್ನೋದ್ರ ಬಗ್ಗೆ, ಅವುಗಳ ಸ್ವಚ್ಛತೆ ಸುರಕ್ಷತೆಯ ಬಗ್ಗೆ ಕೂಡ ನಾವಲ್ಲಿ ಏನು ಮಾಡ್ಬೋದು, ಚಟುವಟಿಕೆಯನ್ನು ನಿರ್ವಹಣೆ ಮಾಡ್ಬೋದಾಗಿರುತ್ತೆ. ಇದೇ ಸಂದರ್ಭದಲ್ಲಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ LSಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನು ಕೂಡ ನಾವಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಮೂರನೇ ಒಂದು ಕ್ಷೇತ್ರ ಉದ್ದೇಶಿತ ಬರಹ. ಉದ್ದೇಶಿತ ಬರಹದಲ್ಲಿ ಪಟ್ಟಿ ಮಾಡೋಣ ಅಂತೇಳಿ ಚಟುವಟಿಕೆ ಇದೆ. ಈ ಚಟುವಟಿಕೆ ಏನಂದರೆ ಇಲ್ಲಿ ಮಕ್ಕಳ ಪದಸಂಪತ್ತನ್ನು ಹೆಚ್ಚಿಸುವ ಉದ್ದೇಶದಿಂದ ಈ ಒಂದು ಚಟುವಟಿಕೆಯನ್ನು ಮಾಡಬೇಕು. ಇಲ್ಲಿ ಉದಾಹರಣೆಗೆ ಮಕ್ಕಳಿಗೆ ಪರಿಚಿತ ಇರುವಂತಹ ಕೆಲವೊಂದು ಪದಗಳನ್ನು ಹೇಳಿಸೋದ್ರ ಮೂಲಕ, ಉದಾಹರಣೆಗೆ ಯಾವ್ದಾದ್ರು ಒಂದು ವಿಷಯವನ್ನು ಕೊಡ್ಬೋದು, ವಾಹನಗಳ ಬಗ್ಗೆ ಆಗಿರ್ಬೋದು, ತರಕಾರಿಗಳ ಬಗ್ಗೆ ಆಗಿರ್ಬೋದು, ಅಥವಾ ತಿಂಡಿ ತಿನಿಸುಗಳ ಬಗ್ಗೆ ಆಗಿರ್ಬೋದು, ಯಾವ್ದಾದ್ರು ಒಂದು ವಿಷಯಕ್ಕನುಗುಣವಾಗಿ ಅಲ್ಲಿ ಬರುವಂತಹ ಪದಗಳನ್ನು ಪಟ್ಟಿ ಮಾಡಬೇಕು. ಇಲ್ಲಿ ನಾವು ಮಕ್ಕಳು ಹೇಳುವಂಥ ಪದಗಳನ್ನು ಕಪ್ಪು ಹಲಗೆಯಲ್ಲಾದರೂ ಬೇಕಾದರೆ ಪಟ್ಟಿ ಮಾಡ್ಬೋದು, ಅಥವಾ ಒಂದು ಡ್ರಾಯಿಂಗ್ ಶೀಟ್ನಲ್ಲೂ ಕೂಡ ಪಟ್ಟಿ ಮಾಡಿಬಿಟ್ಟು ಮಕ್ಕಳಿಗೆ ಮತ್ತೊಮ್ಮೆ ಅವುಗಳನ್ನ ಪುನರ್ಮನನ ಮಾಡೋ ರೀತಿಯಲ್ಲಿ ಮಕ್ಕಳಿಂದ ಓದಿಸುವಂಥ ಚಟುವಟಿಕೆಯನ್ನು ಇಲ್ಲಿ ಮಾಡಬೇಕಾಗತ್ತೆ. ಇದಾದ ನಂತರ ಆರನೇ ಅವಧಿ ಹೊರಾಂಗಣ ಆಟ.
ಇಲ್ಲಿ ಹೊರಾಂಗಣ ಆಟಕ್ಕೆ ಹೋಗುವಂಥ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ RWಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನು ಕಂಟಿನ್ಯೂ ಮಾಡಲಿಕ್ಕೆ ಹೇಳ್ತಾ, ತದನಂತರ ಏನು ಮಾಡ್ಬೇಕು, ನಾವು ಹೊರಾಂಗಣ ಆಟದ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಇಲ್ಲಿ ಹೊರಾಂಗಣ ಆಟದಲ್ಲಿ ಹಗ್ಗದ ಆಟ ಅಂತೇಳಿ ಕೊಟ್ಟಿದ್ದಾರೆ. ಸ್ಕಿಪ್ಪಿಂಗ್ ರೋಪ್ನ ಬಳಸ್ಕೊಂಡು ಹಗ್ಗದ ಆಟ ಆಡೋದು ನಮಗೆಲ್ರಿಗೂ ಗೊತ್ತೇ ಇದೆ. ಅದೇ ಒಂದು ಆಟವನ್ನು, ಆಟದ ನಿಯಮಗಳನ್ನು ತಿಳಿಸ್ಕೊಡೋದ್ರ ಮೂಲಕ ನಾವು ಸ್ಕಿಪ್ಪಿಂಗ್ ರೋಪ್ನ ಮೂಲಕ ನಾವೇನು ಮಾಡಬೇಕಾಗತ್ತೆ, ಮಕ್ಕಳಿಗೆ ಹೊರಾಂಗಣದಲ್ಲಿ ಆಟ ಆಡಿಸ್ಬೇಕಾಗತ್ತೆ. ಜೊತೆಗೆ ಇಲ್ಲಿ 20 ನಿಮಿಷ ಮಕ್ಕಳ ಜೊತೆ ಆಟ ಆಡಿದ ನಂತರ ನೆಕ್ಸ್ಟ್ ಅವಧಿಗೆ ಅಂದರೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಸೇತುಬಂಧ ಚಟುವಟಿಕೆಯನ್ನು ನಿರ್ವಹಣೆ ಮಾಡಲಿಕ್ಕೆ ತಿಳಿಸ್ಬೇಕಾಗತ್ತೆ. ಅಲ್ಲಿ ಆ ಮಕ್ಕಳಿಗೆ ಮಾರ್ಗದರ್ಶನವನ್ನು ಕೊಟ್ಟು ಮತ್ತೆ ಹೊರಾಂಗಣ ಆಟದಲ್ಲಿ ನಾವು ಮುಂದುವರಿಬೇಕಾಗತ್ತೆ. ಇದಾದ ನಂತರ 7ನೇ ಅವಧಿ ಕಥಾ ಸಮಯ. ಕಥಾ ಸಮಯದಲ್ಲಿ ಕೊಕ್ಕರೆ ಮತ್ತು ಏಡಿ ಎಂಬಂತಹ ಕಥೆಯನ್ನು ಹೇಳ್ಕೊಡ್ಬೇಕಾಗತ್ತೆ. ಇದರ ಸಾಹಿತ್ಯ ನಿಮಗೆ ಕಳೆದ ಬಾರಿಯ ಒಂದು ಕೈಪಿಡಿಯಲ್ಲಿ ಸಿಗುತ್ತೆ. ಅಂದರೆ 55ನೇ ದಿನದ ಕೈಪಿಡಿಯಲ್ಲಿ ಏನಿದೆಯೋ ಕೊಟ್ಟಿದ್ದಾರೋ ಅದರಲ್ಲಿ ಕಥೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ನೀವೇನು ಮಾಡ್ಬೋದು, ಈ ಕಥೆಯನ್ನು ಸಾಹಿತ್ಯವನ್ನು ಬಳಸ್ಕೊಂಡು ನೀವು ಮಕ್ಕಳಿಗೆ ಕೊಕ್ಕರೆ ಮತ್ತು ಏಡಿಯ ಕಥೆಯನ್ನು ಹೇಳ್ಕೊಡ್ಬೇಕಾಗತ್ತೆ. ಇನ್ನು ಕೊನೆಯ ಅವಧಿ ಮತ್ತೆ ಸಿಗೋಣ. ಈ ಮತ್ತೆ ಸಿಗೋಣ ಅವಧಿಯಲ್ಲಿ ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಇಡೀ ದಿನದಲ್ಲಿ ನಾವು ನಿರ್ವಹಿಸಿದಂತಹ ಎಲ್ಲ ಒಂದು ಅವಧಿಗಳ ಒಂದು ಚಟುವಟಿಕೆಗಳನ್ನು ಪುನರ್ಮನನ ಮಾಡೋದ್ರ ಜೊತೆಗೆ ಮಾರನೇ ದಿನದ ಒಂದು ತರಗತಿ ಸಿದ್ಧತೆಗೆ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಳೋದ್ರ ಜೊತೆಗೆ 2 ಮತ್ತು 3ನೇ ತರಗತಿ ಮಕ್ಕಳು ನಿರ್ವಹಿಸಿದಂಥ ಎಲ್ಲ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ದಿನಚರಿಯನ್ನು ಬರ್ಕೊಳ್ಳೋದ್ರ ಜೊತೆಗೆ ಈ ಒಂದು ತರಗತಿಯನ್ನು ನಾವೇನು ಮಾಡಬೇಕಾಗತ್ತೆ, ಕಂಪ್ಲೀಟ್ ಮಾಡಬೇಕಾಗತ್ತೆ. ಧನ್ಯವಾದಗಳು.